ನಮ್ಮ ರಾಜ್ಕುಮಾರ್ ಅವರ ಅಳಿಯ ಎಸ್ ಎ ಗೋವಿಂದರಾಜ್ ಅವರು ಬರ್ತಾ ಇದ್ದಾರೆ. ಅವರ ಮಗಳು ಲಕ್ಷ್ಮಿಯವರು ಬರ್ತಾ ಇದ್ದಾರೆ. ಅವರು ಇವತ್ತು ಪ್ರೆಸ್ ಮೀಟ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಾರೆ. ದಿನಾಂಕ ಒಂದನೇ ತಾರೀಕು ಬಂದು ಅವರೂ ಲಡ್ಡು ವಿತರಣಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದನ್ನು ಸ್ಟಾರ್ಟ್ ಮಾಡಿದ್ದೇ ಅವರ ಮಾವನವರು, ಅವರ ತಂದೆಯವರು. ಅದ್ರ ಬುನಾದಿ ಅವ್ರು ಹಾಕಿಕೊಟ್ಟಂತಹ ಮನಸ್ಸು, ಶುದ್ಧವಾದ ಮನಸ್ಸು. ಆವತ್ತು ಒಂದು ಸಾವಿರ ಲಡ್ಡುವಿಂದ ಸ್ಟಾರ್ಟ್ ಆಗಿ ಇವತ್ತು ಎರಡೂವರೆ ಲಕ್ಷ ಆಗಬೇಕು ಅಂದರೆ ಮುಖ್ಯ ಕಾರಣ ನಮ್ಮ ಪದ್ಮಭೂಷಣ ದಿವಂಗತ ರಾಜ್ಕುಮಾರ್ ಅವರೇ. ಇದು ಸತ್ಯ.
ಶಿವರಾಜ್ ಕುಮಾರ್ ಅವರು ಹೊರದೇಶದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಅವ್ರ ಬಗ್ಗೆ ಈ ಈ ಸಂದರ್ಭದಲ್ಲಿ ಏನಾದರೂ ವಿಶೇಷ ಪ್ರಾರ್ಥನೆ ಏನಾದರೂ ಆಗುತ್ತಾ ಹೇಗೆ?
ನಾವು ಆಪರೇಷನ್ ಮಾಡೋ ದಿವಸನೇ ಅವ್ರನ್ನ ವೀಡಿಯೋ ಕಾಲ್ ಮುಖಾಂತರ ನಾನು ಸ್ವಾಮೀಜಿಯವ್ರು ಮಾತಾಡಿ, ಅವ್ರ ಮನೆಯವರು ಅಲ್ಲೇ ಇದ್ದರು. ಹನ್ನೆರಡುವರೆ ಮುಗಿದಾಗ ಫಸ್ಟ್ ವೀಡಿಯೋ ಕಾಲ್ ನಾ ಮಾತಾಡಿದ್ದೆ ನಾನು ಸ್ವಾಮೀಜಿಯವರೇ. ನೈಟ್ ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಇಲ್ಲಿಂದನೇ. ಅವಾಗ ಇನ್ನೂ ದೇವಸ್ಥಾನ ಓಪನ್ ಮಾಡಿದ್ವಿ ನಾವು. ಅವ್ರಿಗೆ ಸಂಕಲ್ಪ ಮಾಡಿ ಅವ್ರು ಆದಷ್ಟು ಬೇಗ ಶಸ್ತ್ರ ಯಶಸ್ವಿಯಾಗಿ, ಅವ್ರು ಶೀಘ್ರವಾಗಿ ಗುಣಮುಖರಾಗಿ, ಅವರು ನಮ್ಮ ಚಕ್ರವರ್ತಿ, ನಮ್ಮ ನಮ್ಮ ಕರ್ನಾಟಕ ಚಕ್ರವರ್ತಿ, ಅವ್ರು ನಾವು ಆಸ್ತಿ, ಅವ್ರನ್ನ ನಾವು ಕಾಪಾಡಬೇಕು, ಅದು ನಮ್ಮ ಧರ್ಮ. ಆದ್ದರಿಂದ ಒಳ್ಳೆಯದಾಗಲಿ ಅಂತ ಸಂಕಲ್ಪ ಮಾಡಿದ್ವಿ, ಅವ್ರ ಹತ್ರ ಮಾತಾಡಿದ್ವಿ, ಕ್ಷೇಮವಾಗಿ ಇದ್ದಾರೆ. ನಮ್ಮ ರಾಜ್ಕುಮಾರ್ ಅವರ ಅಳಿಯ ಎಸ್ ಎ ಗೋವಿಂದರಾಜ್ ಅವರು ಬರ್ತಾ ಇದ್ದಾರೆ. ಅವರ ಮಗಳು ಲಕ್ಷ್ಮಿಯವರು ಬರ್ತಾ ಇದ್ದಾರೆ. ಅವರು ಇವತ್ತು ಪ್ರೆಸ್ ಮೀಟ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಾರೆ. ದಿನಾಂಕ ಒಂದನೇ ತಾರೀಕು ಬಂದು ಅವರೂ ಲಡ್ಡು ವಿತರಣಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದನ್ನು ಸ್ಟಾರ್ಟ್ ಮಾಡಿದ್ದೇ ಅವರ ಮಾವನವರು, ಅವ್ರ ತಂದೆಯವರು. ಅದ್ರ ಬುನಾದಿ ಅವ್ರು ಹಾಕಿಕೊಟ್ಟಂತಹ ಮನಸ್ಸು, ಶುದ್ಧವಾದ ಮನಸ್ಸು. ಆವತ್ತು ಒಂದು ಸಾವಿರ ಲಡ್ಡುವಿಂದ ಸ್ಟಾರ್ಟ್ ಆಗಿ ಇವತ್ತು ಎರಡೂವರೆ ಲಕ್ಷ ಆಗಬೇಕು ಅಂದರೆ ಮುಖ್ಯ ಕಾರಣ ನಮ್ಮ ಪದ್ಮಭೂಷಣ ದಿವಂಗತ ರಾಜ್ಕುಮಾರ್ ಅವರೇ. ಇದು ಸತ್ಯ.